ರಾಜ್ಯದಲ್ಲಿ ಡೆಂಗಿ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ರೋಗ ಹರಡದಂತೆ ತಡೆಯಲು ಅಗತ್ಯ ಮುನ್ನೆಚ್ಚರಿಕೆ ವಹಿಸಲಾಗಿದೆ ದೂರದರ್ಶನದೊಂದಿಗೆ ಯಾದಗಿರಿ ಪ್ರಭಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಮೊಹಮ್ಮದ್ ಸಾಜಿದ್ ಜಿಲ್ಲೆಯಲ್ಲಿ ಎಂಟುನೂರ ಮೂವತ್ತೊಂದು ಜನರಿಗೆ ಡೆಂಗಿ ಪರೀಕ್ಷೆ ಮಾಡಲಾಗಿದ್ದು ಏಳು ಜನರಿಗೆ ರೋಗವಿರುವುದು ಪತ್ತೆಯಾಗಿದೆ ಅದರಲ್ಲಿ ಐವರು ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ ಎಂದರು ಡೆಂಗಿ ಬಗ್ಗೆ ಜನರಲ್ಲಿ ಭಯ ಆತಂಕ ಬೇಡ ಬದಲಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಪ್ರತಿ ಶುಕ್ರವಾರ ಲಾರ್ವಾ ನಾಶ ಮಾಡುವ ಕೆಲಸ ಮಾಡಲಾಗುತ್ತಿದೆ ಎಂದು ಅವರು ತಿಳಿಸಿದರು ಅಂದರೆ ಲಾರ್ವಾ ಸರ್ವೆ ಮನೆ ಮನೆಗೆ ಹೋಗಿ ಈ ಸೊಳ್ಳೆಗಳು ಉತ್ ಏನು ತನ್ನ ತತ್ತಿ ಹಾಕುತ್ತೆ ನೆಕ್ಸ್ಟ್ ಎಗ್ ಹಾಕಿದ ಮೇಲೆ ಇದು ಲಾರ್ವಾ ಆಗುತ್ತೆ ಆ ಲಾರ್ವಾಗಳನ್ನು ಫೈಂಡ್ ಔಟ್ ಮಾಡಿ ಅಲ್ಲೇ ನೀರನ್ನು ಸೋಸಿ ನೀರಿನ ಕೊರತೆ ಇದ್ದರೆ ಸೋಸ್ತೀವಿ ಅದನ್ನು ಸೋಸಿ ಅದನ್ನು ಬಳಸಿ ಅಂತ ಅವ್ರಿಗೆ ಹೇಳಿರ್ತೀವಿ ನಾವು ಮುಂದೆ ಮಾಡಿಸಿ ಹೋಗ್ತೀವಿ ಅದೇ ಥರ ಇಲ್ಲದಿದ್ದರೆ ನಾವು ಆ ನೀರನ್ನು ಚೆಲ್ಬಿಟ್ಟು ಮತ್ತೆ ಫ್ರೆಶ್ ನೀರು ಹಾಕೋಕೆ ಅವ್ರಿಗೆ ಹೇಳ್ತೀವಿ ಈಗಾಗಲೇ ಪೌರಾಯುಕ್ತ ಲಕ್ಷ್ಮೀಕಾಂತ್ ಮಳೆಗಾಲ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನೋಡಿಕೊಳ್ಳಲು ಎಚ್ಚರಿಕೆ ವಹಿಸಲಾಗಿದೆ ಮುನ್ನೆಚ್ಚರಿಕೆ ಕ್ರಮವಾಗಿ ಸೊಳ್ಳೆ ನಿಯಂತ್ರಣ ರಾಸಾಯನಿಕ ಸಿಂಪಡಿಸಲಾಗುತ್ತಿದೆ ಎಂದು ಹೇಳಿದರು